ಹಾಯ್ ಫ್ರೆಂಡ್ಸ್, ನಾನು ಸುನಿಲ್ ಕುಮಾರ್ ಉಪ್ಪುಂದ. ನಾನು ಮೊನ್ನೆ ಬಾಡ ಜಾತ್ರೆ ಅಂದರೆ ಕುಮಟಾದಲ್ಲಿರುವ ಶ್ರೀ ಕಾಂಚಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಜಾತ್ರೆ ಹೋಗಿದ್ದೆ. ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಬನ್ನಿ ಸ್ನೇಹಿತರೆ, ಮೊದಲು ಶ್ರೀದೇವಿಯ ದರ್ಶನವನ್ನು ಮಾಡಿಕೊಂಡು ಬರುವ. ನಾವು ಈಗ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನೂರಾರು ಮೆಟ್ಟಿಲನ್ನು ಹತ್ತುಕೊಂಡು ಮೇಲಕ್ಕೆ ಹೋಗಬೇಕಾಗತ್ತೆ. ಯಾಕಂದರೆ ಸಮುದ್ರ ತೀರದಲ್ಲಿ ಈ ದೇವಸ್ಥಾನ ಈ ಸಮುದ್ರ ಮಟ್ಟದಿಂದ 300 ಅಡಿ ಎತ್ತರದಲ್ಲಿದೆ. ಕುಮಟಾ ತಾಲೂಕಿನಿಂದ 9 ಕಿಲೋಮೀಟರ್ ದೂರದಲ್ಲಿದೆ ಕೂಡ. ಈ ದೇವಸ್ಥಾನ 2 ಅಂತಸ್ತಿನ ಗೋಪುರವನ್ನು ಒಳಗೊಂಡಿದೆ. ಸ್ನೇಹಿತರೆ, ನಾವೀಗ ಶ್ರೀ ಕ್ಷೇತ್ರ ಬಾಡದ ಕಾಂಚಿಕಾಂಬ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಂಡು ಬರುವ. ಸಾವಿರಾರು ವರ್ಷದ ಹಿಂದೆ ಗೋಕರ್ಣ ಮಂಡಲದ ಅರಸನಾಗಿರುವ ಕಲಬ ಎಂಬ ರಾಜನಿಗೆ ಒಂದು ದಿನ ಕನಸಿನಲ್ಲಿ ದೇವಿಯ ದರ್ಶನವಾಯಿತಂತೆ. ದೇವಿ ಕಾಗಲ್ ಅಘನಾಶಿನಿ ಗುಡ್ಡದಲ್ಲಿರುವ ಅಗಸ್ತ್ಯಾಶ್ರಮದ ದಕ್ಷಿಣಕ್ಕೆ ಸಮುದ್ರ ತೀರದ ಸಮೀಪದ ಒಂದು ಚಿಕ್ಕ ಗುಡ್ಡದ ಅಂಚಿನಲ್ಲಿ ಚಾಕ್ರಾಯಣಿ ಕ್ಷೇತ್ರವಿದೆ. ಅಲ್ಲಿ ಗುಡಿಯೊಂದನ್ನು ಕಟ್ಟಿಸಿ ನನ್ನ ಮೂರ್ತಿ ಪ್ರತಿಷ್ಠಾಪಿಸಿ ಎಂದು ಕನಸಿನಲ್ಲಿ ಬಂದು ಹೇಳಿದಳಂತೆ. ನಂತರ ಆ ರಾಜ ಕಂಚಿ ದೇಶದಿಂದ ಮಹಿಷಮರ್ದಿನಿ ರೂಪವಿರುವ 54 ಅಂಗುಲದ ಎತ್ತರದ ಮೂರ್ತಿಯನ್ನು ಚಾಕ್ರಾಯಣಿ ಋಷಿಗಳಾದ ಜವನ ಮಹರ್ಷಿಯ ಅಮೃತ ಹಸ್ತದಿಂದ ದೇವಿಯನ್ನು ಪ್ರತಿಷ್ಠಾಪಿಸಿದರಂತೆ. ಕಂಚಿ ದೇಶದಿಂದ ಮೂರ್ತಿಯನ್ನು ತರಿಸಿದ್ದಕ್ಕಾಗಿ ಈ ದೇವಿಗೆ ಕಾಂಚಿಕಾಂಬ ಎಂಬ ಹೆಸರಿಡಲಾಯಿತು ಎಂದು ಹೇಳ್ತಾರೆ. ಸ್ನೇಹಿತರೆ, ದೇವಿಯ ದರ್ಶನವಾದ ನಂತರ ದೇವಸ್ಥಾನದ ಬಲಭಾಗದಲ್ಲಿ ಅಯೋಧ್ಯೆ ಶ್ರೀರಾಮನ ಪ್ರತಿಬಿಂಬವನ್ನು ಇಡಲಾಗಿದೆ. ಲೈಟ್ನಿಂದ ಅತ್ಯದ್ಭುತವಾಗಿ ಅಲಂಕರಿಸಲಾಗಿದೆ. ನಂತರ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿಕೊಂಡು ನಾವು ರಥೋತ್ಸವ ನಡೆಯುವಂಥ ಜಾಗಕ್ಕೆ ಬಂದ್ವಿ. ಅಪಾರ ಜನಸಂಖ್ಯೆ ಸೇರಿತ್ತು ಕೂಡ. ಚಂಡೆ ಮದ್ದಳೆಗಳಿಂದ ರಣಘೋಷ ಸ್ಟಾರ್ಟ್ ಆಗಿತ್ತು. ಶ್ರೀ ಕಾಂಚಿಕಾಂಬ ತಾಯಿಯ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ರಥದೆಡೆಗೆ ಕೊಂಡೊಯ್ತಾ ಇದ್ರು.
ಈ ರಥೋತ್ಸವ ನಡೆಯುವ ಜಾಗದಲ್ಲಿ ಎಲ್ಲಿ ನೋಡಿದರೂ ಕೂಡ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು. ಹೇಳಬೇಕಾದ್ರೆ ನನಗೂ ಕುಮಟಾಗೂ ತುಂಬ ನಂಟಿದೆ. 15 ವರ್ಷದಿಂದ ನನಗೆ ತುಂಬ ಪರಿಚಯವಾದ ಊರು ಮತ್ತು ನಾನು ಡಿಪ್ಲೊಮಾ ಮಾಡಿದ್ದು ಕೂಡ ಇದೇ ಕುಮಟಾ ಊರಿನಲ್ಲಿ. ಅದರಲ್ಲೂ ಬಾಡ ಅಂತೂ ತುಂಬ ಹತ್ತಿರ ನನಗೆ, ಯಾಕಂದರೆ ನಾನು ಉಳಿದುಕೊಂಡಂಥ ಪ್ಲೇಸು. ಯಾಕಂದರೆ ಅನೇಕ ಸ್ನೇಹಿತರು ಕೂಡ ಈ ಬಾಡ ಮತ್ತು ಹೊಲನಗದ್ದೆ ಪ್ರದೇಶದಲ್ಲಿ ನನಗೆ ಸಿಗ್ತಾರೆ. ಈ ಹೊಲನಗದ್ದೆ ಗ್ರಾಮ ಇರುವುದು ಈ ಬಾಡ ಶ್ರೀ ಕಾಂಚಿಕಾಂಬ ದೇವಸ್ಥಾನದ ಪಕ್ಕದಲ್ಲಿ. ಪ್ರತಿ ವರ್ಷ ಈ ಜಾತ್ರೆಗೆ ಬರ್ತಾ ಇರ್ತಾರೆ. ಬನ್ನಿ ಸ್ನೇಹಿತರೆ, ನಾವೀಗ ಈ ಜಾತ್ರೆಯ ಹೆಚ್ಚಿನ ವಿಡಿಯೋ ಅಪ್ಡೇಟನ್ನು ನೋಡ್ತಾ ಹೋಗುವ. ಕೊನೆಯವರೆಗೂ ಈ ಜಾತ್ರಾ ಮಹೋತ್ಸವದ ವಿಡಿಯೋನ ನೋಡಿ ಸ್ನೇಹಿತರೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಸ್ನೇಹಿತರೆ, ಈ ಶ್ರೀ ಕಾಂಚಿಕಾಂಬ ದೇವಸ್ಥಾನದ ಜಾತ್ರೆಯು ಪ್ರತಿ ವರ್ಷ ಚೈತ್ರ ಶುದ್ಧ ಹುಣ್ಣಿಮೆಯಂದು ನಡೆಯುತ್ತದೆ.
ಏಯ್, ಹಾಯ್ ಮಾಡ.
ಇಲ್ಲಿ ಜಾತ್ರೆ ನಡೆಯುವ 8 ದಿನ ಮೊದಲೇ ಊರಿನಲ್ಲಿ ಜಾತ್ರೆಗೆ ಡಂಗುರವನ್ನು ಸಾರಿಸಲಾಗುತ್ತೆ. ಇಲ್ಲಿನ ಜಾತ್ರೆಯನ್ನು ಚಂಡೆ ಬಾರಿಸುವ ಮೂಲಕ ದೇವಿಗೆ ಅರ್ಪಿಸಲಾಗುತ್ತದೆ. ಈ ಜಾತ್ರೆ ದಿನ ಪಲ್ಲಕ್ಕಿ ಉತ್ಸವ ಮತ್ತು ಹೂವಿನ ಉತ್ಸವವನ್ನು ಮಾಡಲಾಗುತ್ತೆ. ಈ ಸಮಯದಲ್ಲಿ ಹೂವಿನ ಮಾಲೆಯನ್ನು ಧರಿಸಿದ ವ್ಯಕ್ತಿಗಳು ಜೋಕಾಲಿ ಕಂಬವನ್ನು ಏರಿ ಚಕ್ರಾಕಾರವಾಗಿ ತೂಗುತ್ತಾ ದೇವಿಯ ಪ್ರಸಾದವನ್ನು ಜನರತ್ತ ಎಸೆಯುತ್ತಾರೆ. ಹೂವಿನ ಮಕ್ಕಳು ಕೃಷಿಕರಾಗಿರುವುದರಿಂದ ತಾವು ಉತ್ತಿ ಬಿತ್ತಿದಂಥ ಕುಣಿತವನ್ನು ಸಾಂಪ್ರದಾಯಿಕವಾಗಿ ಮಾಡ್ತಾರೆ. ಇದೊಂದು ಜಾತ್ರೆಯ ವಿಶಿಷ್ಟ ಆಚರಣೆಯಾಗಿರುತ್ತದೆ.
ಸ್ನೇಹಿತರೆ, ಈಗಾಗಲೇ ಈ ಜಾತ್ರಾ ಮಹೋತ್ಸವದಲ್ಲಿ ರಥೋತ್ಸವಕ್ಕೆ ಚಾಲನೆ ನೀಡಲಾಗಿದೆ. ಅನೇಕ ಭಕ್ತರು ರಥವನ್ನು ಎಳೆದುಕೊಂಡು ಈ ಸೈಡ್ ಬರ್ತಾ ಇದ್ದಾರೆ. ಎದುರಿನಲ್ಲಿ ಚೆಂಡೆಯ ನೃತ್ಯ ತಂಡ ಕೂಡ ಭಾಗವಹಿಸಿತ್ತು. ಸಾವಿರಾರು ಜನ ಭಕ್ತ ಅಭಿಮಾನಿಗಳು ಈ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು ಕೂಡ. ಈಗ ನಾವು ರಥೋತ್ಸವನ ಕಣ್ತುಂಬಿಕೊಳ್ಳುವ ಸ್ನೇಹಿತರೆ.